ಸಂವಿಧಾನದ ಹಕ್ಕುಗಳ ಉಳಿವಿಗಾಗಿ, ಕಾರ್ಮಿಕ ವರ್ಗದ ಹಕ್ಕುಗಳ ಉಳಿವಿಗಾಗಿ ಮಧ್ಯರಾತ್ರಿವರೆಗೆ ಧರಣಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಸಂವಿಧಾನ ರಕ್ಷಣೆಗಾಗಿ, ರೈತ ಕಾರ್ಮಿಕ ಹಕ್ಕುಗಳ ಉಳಿವಿಗಾಗಿ, ಕಾರ್ಪೊರೇಟ್ ಪರ ನೀತಿಗಳನ್ನು ಹಿಮ್ಮೆಟ್ಟಿಸಲು ಆಗ್ರಹಿಸಿ ಸ್ವತಂತ್ರ ಚಳವಳಿಯ ಅಂಗವಾಗಿ ಸಿಐಟಿಯು ನೇತೃತ್ವದಲ್ಲಿ ಆಗಸ್ಟ್ ಹದಿನಾಲ್ಕರ ಸಂಜೆ ಏಳು ಮೂವತ್ತರಿಂದ ರಾತ್ರಿ ಹನ್ನೆರಡರವರೆಗೆ ಹಳೆ ಬಸ್ ಸ್ಟ್ಯಾಂಡ್ ಪಕ್ಕದ ಡಬ್ಬ ಅಂಗಡಿಗಳ ಆವರಣದಲ್ಲಿ ಧರಣಿ ಕಾರ್ಯಕ್ರಮ ನಡೆಯಿತು. ಹಿಂದೆ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು, ವಾಸ್ಕೋಡಿಗಾಮ, ಪೋರ್ಚುಗೀಸರು ಸುಮಾರು ವರ್ಷಗಳು ನಮ್ಮ ದೇಶವನ್ನ ಆಳಿ ನಮ್ಮ ಸಂಪತ್ತನ್ನ ಲೂಟಿ ಹೊಡೆದರು. ದೇಶದ ಜನರ ಮೇಲೆ ದಾಳಿ ದಬ್ಬಾಳಿಕೆ ಮಾಡಿದರು. ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳು ದೇಶದಿಂದ ಹೊರದಬ್ಬಿದ ಹಾಗೂ ಹಾಗೂ ರಾಜ್ಯ ಪದ್ಧತಿಯನ್ನ ಹುಟ್ಟಿ ಕಡಿದ ಸಮರಶೀಲ ಹೋರಾಟ ನಿಜ ವಾರಸುದಾರರು ನಾವು. ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಸುಭಾಷ್ ಚಂದ್ರ ಬೋಸ್ ರಂತಹ ಅನೇಕ ಹುತಾತ್ಮರು ಬ್ರಿಟಿಷರ ವಿರುದ್ಧ ಹೋರಾಡಿ ಹಲವಾರು ವರ್ಷಗಳ ಕಾಲ ಸೆಣಸಾಡಿ ಕೊನೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಈ ಈ ಸ್ವತಂತ್ರ ದೇಶದ ವಾರಸುದಾರರು ನಾವು ಎಂದು ಕಾರ್ಮಿಕ ಮುಖಂಡ ಜಿಎಂ ಜೈನಖಾನ್ ಸ್ವತಂತ್ರ ಚಳವಳಿಗೆ ಇತಿಹಾಸವನ್ನ ವಿವರಿಸಿದರು. ಎಲ್ಲರಿಗೂ ಉದ್ಯೋಗ, ಆರೋಗ್ಯ, ಶಿಕ್ಷಣ ಸ್ವತಂತ್ರ ನಂತರ ಸಿಗಬೇಕೆಂಬ ಕನಸು ನನಸಾಗಬೇಕಿದೆ. ಅದಕ್ಕಾಗಿ ಇನ್ನೊಂದು ಚಳವಳಿ ನಡೆಯಬೇಕಾಗಿದೆ. ಜಾಗತೀಕರಣದ ಮೂಲಕ ವ್ಯಾಪಕವಾಗಿ ನುಸುಳುತ್ತಿರುವ ಬಹುರಾಷ್ಟ್ರೀಯ ಕಂಪನಿಗಳು, ದೇಶೀಯ ದೊಡ್ಡ ಬಂಡವಾಳಗಾರರು ಮತ್ತು ಭೂಮಾಲೀಕರ ಜಂಟಿಕೂಟ ಸ್ವಾತಂತ್ರ್ಯ ಹೋರಾಟದ ನಿಜವಾದ ಆಶಯಗಳ ಈಡೇರಿಕೆಗಾಗಿ ಬಂಡೆಗಲ್ಲಾಗಿದ್ದಾರೆ. ಉಳುವವನು ಭೂ ಒಡೆಯನಾಗಲಿಲ್ಲ, ಬಿಡಲಿಲ್ಲ. ನಿರುದ್ಯೋಗ, ಬಡತನ, ಜಾತಿ ಹಾಗೂ ಲಿಂಗ ತಾರತಮ್ಯ ಸಮಸ್ಯೆಗಳನ್ನು ಪರಿಹರಿಸಲಿಲ್ಲ. ಬದಲಿಗೆ ಅವುಗಳನ್ನು ವ್ಯಾಪಕವಾಗಿ ಗೊಳಿಸುತ್ತಿದ್ದಾರೆ. ಮಾತ್ರವಲ್ಲ, ಸ್ವತಂತ್ರ ಪ್ರಜಾಪ್ರಭುತ್ವ, ದುಡಿಯುವ ಜನತೆಯ ಪ್ರಜಾಸತ್ತಾತ್ಮಕ ಹಕ್ಕುಗಳ ಮೇಲೆ ದಾಳಿ ನಡೆಸಿದ್ದಾರೆ. ಕೋಮುವಾದ ಮತ್ತು ಜಾತಿವಾದ ಶಕ್ತಿಗಳಿಗೆ ಕುಮ್ಮಕ್ಕು ನೀಡಿದ್ದಾರೆ. ಜಾತಿ ಧರ್ಮದ ಆಧಾರದಲ್ಲಿ ದೇಶವನ್ನ ಒಡೆಯುವ ಸಂಚನ್ನ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಎಚ್ಚರ ವಹಿಸೋಣ, ಜಾಗೃತರಾಗೋಣ, ಎಲ್ಲರೂ ಒಂದಾಗಿ ಸಂವಿಧಾನದ ಆಶಯಗಳನ್ನು ಉಳಿಸೋಣ, ಇನ್ನೊಂದು ಚಳವಳಿಯನ್ನ ಎತ್ತ ಸಾಗೋಣವೆಂದು ಜೈನಖಾನ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಐಟಿಯು ತಾಲೂಕು ಅಧ್ಯಕ್ಷರಾದ ನಾಗಪ್ಪ ಸಂಗೋಳಿ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಕಾರ್ಮಿಕ ಸಂಘದ ಕೃಷ್ಣ ಹೊಸೂರು ಮಾತನಾಡಿದರು. ಸಿಐಟಿಯು ಕಾರ್ಯದರ್ಶಿ ವೀರಭದ್ರಪ್ಪ ಕಂಪ್ಲಿ ಸ್ವಾಗತಿಸಿ ವಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯತ್ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ದಿಲೀಪ್ ಬೋವಿ, ಅಕ್ಷರ ದಾಸೋಹ ನೌಕರರ ಸಂಘದ ತುಳಸಮ್ಮ ಮಾಳದ್ಕರ್, ಅಂಗನವಾಡಿ ನೌಕರರ ಸಂಘದ ಬೋರವ್ವ ತೆಕ್ಕಿ, ವಿಜಯಲಕ್ಷ್ಮಿ ಸಿದ್ದಿಬಾವಿ, ರಾಚವ್ವ ರಾಮದುರ್ಗ, ಡಬ್ಬಾಂಗಡಿಕಾರರ ಸಂಘದ ಫಾರೂಕ್ ಶೇಖ್, ಮೆಹಬೂಬ್ ನದಾಫ್ ಮತ್ತು ತೌಫಿಕ್ ಗೋಕಾಕ್ ಮುಂತಾದವರು ಉಪಸ್ಥಿತರಿದ್ದರು.
ಹೇಳಿ ಸರ್, ಯಾವ ಕಾರಣಕ್ಕಾಗಿ ಇದನ್ನ ಮಾಡ್ತಾರೆ?
ಕಾರ್ಮಿಕರ ಹಕ್ಕೊತ್ತಾಯಗಳಿಗಾಗಿ, ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಉಳಿವಿಗಾಗಿ ಇವತ್ತ ಇಡೀ ಭಾರತ ದೇಶಾದ್ಯಂತ ಮಧ್ಯರಾತ್ರಿ ಒಂದು ಧರಣಿ ಸತ್ಯಾಗ್ರಹ ಮಾಡಬೇಕು ಅನ್ನುವಂಥ ಸಿ I T U ಅಖಿಲ ಭಾರತ ಕಮಿಟಿಯವರು ಕರೆ ಕೊಟ್ಟಿದ್ದರ ಭಾಗವಾಗಿ ಇವತ್ತು ರಾಮದುರ್ಗದಲ್ಲಿ ನಾವು ಮಧ್ಯರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡಿ ಈ ಮೂಲಕ ನಾವು ಸರ್ಕಾರಗಳಿಗೆ ಎಚ್ಚರಿಕೆ ಕೊಡಾಕತ್ತೀವಿ. ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ರೋಟಿ, ಕಪಡ ಅವ್ರ ಮಕಾನ್, ಅಂದ್ರೆ ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ಆರೋಗ್ಯ, ಎಲ್ಲರಿಗೂ ಉದ್ಯೋಗ ಕೊಡಬೇಕು ಅನ್ನುವಂಥದ್ದು. ಯಾಕಂತಂದ್ರೆ ಕಳೆದ ಹತ್ತು ವರ್ಷಗಳ ಹಿಂದೆ ಇರುವಂತ ಸರ್ಕಾರ ಈಗ ಮತ್ತೆ ಸರ್ಕಾರ ಮಾಡ್ಕೊಂಡೈತಿ. ಹೇಳಿತ್ತು ಎರಡು ಕೋಟಿ ಉದ್ಯೋಗಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು, ಎರಡು ಕೋಟಿ ಉದ್ಯೋಗ ಕೊಟ್ಟಿಲ್ಲ ಅಂತ ನಮಗೆ ಗೊತ್ತಾಗಿತ್ತು. ಆದ್ರೆ ನಿರುದ್ಯೋಗ ಇಲ್ಲಿ ತಾಂಡವಾಡ್ತಾ ಇದೆ. ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನಮ್ಮಲ್ಲಿ ನಿರುದ್ಯೋಗ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಕೋವಿಡ್ ಸಂದರ್ಭದಲ್ಲಿ ಮತ್ತು ಬಿಜೆಪಿ ಸರ್ಕಾರ ಇರುವಂತಹ ಹತ್ತು ವರ್ಷದ ಅವಧಿಯಲ್ಲಿ ನಲವತ್ತೊಂಬತ್ತು ಸಾವಿರದ ಏಳ್ನೂರು ಸಣ್ಣ ಸಣ್ಣ ಕೈಗಾರಿಕೆಗಳು ಬಂದಾಗಿ ಇವತ್ತು ಹದಿನೇಳು ಲಕ್ಷದ ಎಪ್ಪತ್ಮೂರು ಸಾವಿರ ಜನ ಬೀದಿಯಲ್ಲಿ ಬಿದ್ದಿದ್ದಾರೆ, ಕೆಲಸ ಕಳ್ಕೊಂಡಿದ್ದಾರೆ. ಇದು ನಿರುದ್ಯೋಗ ಅಲ್ವಾ? ಇದು ನಿರುದ್ಯೋಗ ಇದೆ. ಆದ್ರೆ ಈ ನಿರುದ್ಯೋಗವನ್ನ ಹೋಗ್ಲಾಡ್ಸ್ಬೇಕಂತಂದ್ರೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತೇಳಿ ನಮ್ಮ ಒಂದು ಒತ್ತಾಯ. ಈ ಉದ್ಯೋಗ ಸೃಷ್ಟಿ ಆಗಬಹುದಲ್ಲ ಅನ್ನುವಂಥದ್ದು ಮೊನ್ನೆ ಬಜೆಟ್ನಲ್ಲಿ ಏನಾರು ಮಾಡಬಹುದು ಅಂತಿತ್ತು ನಮ್ದು. ಆದ್ರೆ ಆ ಬಜೆಟ್ ನೋಡಿದಾಗ ಇದು ಸರ್ಕಾರವನ್ನು ಉಳಿಸ್ಕೊಳ್ಳುವಂತ ಬಜೆಟ್. ಇದು ಕೇಂದ್ರ ಸರ್ಕಾರ ಅಳಗಾಡಬಾರ್ದು, ಇದು ಸರ್ಕಾರ ಉಳಿಬೇಕು ಅನ್ನುವಂತ ಒಂದು ಬಜೆಟ್ ಅನ್ನು ಕೊಟ್ಟಿರೋದು. ಯಾಕಂತಂದ್ರೆ ಏನು ಹದಿನೇಳು ಮತ್ತು ಹದಿನಾರು ಸೀಟ್ ಏನು ಯಾರು ಕೊಟ್ಟಾರಲ್ಲ ಆಂಧ್ರ ಪ್ರದೇಶ ಮತ್ತು ಬಿಹಾರದವರು, ಆ ಇಬ್ಬರಿಗೂ ಸಂತೈಸಲಿಕ್ಕೆ ಅಥವಾ ಅವರನ್ನ ಕಾಪಾಡ್ಲಿಕ್ಕೆ ಇವತ್ತು ಒಂದು ಲಕ್ಷ ಕೋಟಿ ರೂಪಾಯಿಯನ್ನ ಆ ಎರಡು ರಾಜ್ಯಗಳಿಗೆ ಕೊಟ್ಟಿದ್ದಾರೆ ಹೊರತು ಬೇರೆ ಬೇರೆ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಕೊಟ್ಟಿಲ್ಲ. ಅಂದ್ರೆ ಸಣ್ಣ ಹುಡುಗರು ಏನು L K G U K G ಕಲಿಯುವಾಗ ಏನು ಟೀಚರ್ಗಳು ಹೇಳ್ತಿರ್ತಾರಲ್ಲ ಆ ಟೈಪ್ ಇವತ್ತು ಸೀತಾರಾಮನ್ ಅವರು ನಮಗೆ ಹೇಳಕತ್ತಾರ. ಎ ಫಾರ್ ಆಪಲ್ ಅಂತ ಹೇಳ್ತಿರ್ತಾರೆ, ಬಿ ಫಾರ್ ಬಾಲ್ ಅಂತ ಹೇಳ್ತಿರ್ತಾರ. ಆದ್ರೆ ಸೀತಾರಾಮನ್ ಅವ್ರು ಹಂಗೆ ಹೇಳಿಲ್ಲ, A for Andhra, B for Bihar ಅನ್ನುವಂತ ಒಂದು ಘೋಷಣೆಯೊಂದಿಗೆ ಇವತ್ತು ಒಂದು ಲಕ್ಷ ಕೋಟಿ ರೂಪಾಯಿನ ಅವ್ರಿಗೆ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಿಂದ ದುಡಿಯುವ ವರ್ಗಕ್ಕೆ ಅವರು ಸಹಾಯ ಮಾಡಿಲ್ಲ ಮತ್ತು ರೈತರಿಗೆ ಸಹಾಯ ಮಾಡಿಲ್ಲ. ಮತ್ತು ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ತೀವಿ ಅಂತೇಳಿ ಕಳೆದ ಹತ್ತು ಹತ್ತು ವರ್ಷಗಳ ಹಿಂದೆ ಹೇಳಿದ್ರು. ಆದ್ರೆ ಈ ಸಲ ಅವ್ರ ಸರ್ಕಾರ ಆಗೈತಿ, ಯಾವುದೇ ರೀತಿಯಿಂದ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ಅವರು ಮುಂದೆ ಬರ್ತಾ ಇಲ್ಲ. ಅದಕ್ಕಾಗಿ ನಮ್ಮ ದೇಶದ ರೈತರೇನು ಆಹಾರ ಬೆಳೀತಾರ, ಅವರು ಬೆಳೆದಂತ ಆಹಾರಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಆದ್ದರಿಂದ ಅವರು ಆತ್ಮಹತ್ಯೆ ಮಾಡ್ಕೊಳಕ್ತಾರ. ಆದ್ರಿಂದ ಏನೈತಿ, ಈ ದೇಶದಲ್ಲಿ ದುಡಿಯುವಂತ ರೈತ, ನಮ್ಗೆ ಆಹಾರ ಕೊಡುವಂತ ರೈತ, ಇವ್ರಿಬ್ರು ಬದುಕು ಬಾಳ್ಬೇಕಂತಂದ್ರೆ ನಾವು ಇನ್ನೊಂದು ಸ್ವತಂತ್ರ ಚಳವಳಿಗೆ ಹೋಗ್ಬೇಕಾಗೈತಿ ಅನ್ನುವಂಥದ್ದು ನಮಗ ಮನದಟ್ಟಾಗೈತಿ. ಆದ್ರಿಂದ ಸರ್ಕಾರಗಳಿಗೆ ನಾವು ಎಚ್ಚರಿಕೆ ಕೊಡಾಕ್ತಿವಿ, ದಯವಿಟ್ಟು ನೀವೇನೈತಿ ಎಲ್ಲರಿಗೂ ಉದ್ಯೋಗ, ಎಲ್ಲರಿಗೂ ಆರೋಗ್ಯ, ಎಲ್ಲರಿಗೂ ಶಿಕ್ಷಣ ಕೊಡ್ರಿ ಅಂತ ಹೇಳಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ಯಾರವರು. ಆದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅವ್ರ ಭಾಷೆದಲ್ಲಿ ಅಂಬಾನಿ ಕಾ ಸಾಥ್ ಅಂಬಾನಿ ಕಾ ವಿಕಾಸ್, ಅದಾನಿ ಕಾ ಸಾಥ್ ಅದಾನಿ ಕಾ ವಿಕಾಸ್ ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಅವ್ರಿಗೆ ಹೆಲ್ಪ್ ಮಾಡಾಕತ್ತಾರ. ಈಗ ನೋಡ್ರಿ ನೀವು, ನಮ್ದು B S N L B S N L ಅದು ಗೌರ್ಮೆಂಟ್ ಕಬ್ಜಾದಲ್ಲಿ ಇರುವಂತ ಒಂದು ಸಂಸ್ಥೆ ಅದು, B S N Bharat Sanchar Nigam limited ಅಂತೇಳಿ. ಆ B S N L sim ಅನ್ನ ಹೆಚ್ಚು ಒತ್ತು ಕೊಡುವುದು ಬಿಟ್ಟು ಇವತ್ತ ಅಂಬಾನಿಯವ್ರದ್ದು ಜಿಯೋ ಸಿಮ್ಗಳಿಗೆ ಹೆಚ್ಚು ಒತ್ತು ಕೊಡುವುದರಿಂದ ನಮ್ಮ ಬಿ ಎಸ್ ಎನ್ ಎಲ್ ಏನ್ ಬಿಡ್ತು, ತೆಳಗ್ ಬಂದ್ಬಿಡ್ತು. ಈಗ ಅದರದ್ದು ರೇಟ್ ಕಮ್ಮಿ ಆಗಿಬಿಡ್ತು. ಹಿಂಗಾಗಿ ಇವತ್ತು ಅಂಬಾನಿ ಅದಾನಿಗೆ ಹೆಲ್ಪ್ ಮಾಡಾಕ್ತಾರ ಹೊರತು ಬಡವರಿಗೆ ಹೆಲ್ಪ್ ಮಾಡ್ತಾ ಇಲ್ಲ. ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಲ್ಲ, ಸಬ್ಕಾ ಸಾಥ್ ತಗೊಂಡ್ ಕೆಲಸ ಅಂಬಾನಿ ಅವ್ರು ಅದಾನಿ ವಿಕಾಸ್ ಮಾಡಾಕ್ತಾರ ಅನ್ನುವಂಥದ್ದು ನಮ್ಮ ಅಂಬೋಣ ಅನ್ನುವಂಥದ್ದು ಈ ನಿಟ್ಟಿನಲ್ಲಿ ಹೇಳ್ತಾ ಇದೀವಿ. ಅದಕ್ಕೆ ನಾವು ಸರ್ಕಾರಗಳಿಗೆ ಹೇಳ್ತಾ ಇದೀವಿ, ದಯವಿಟ್ಟು ಬಡವರನ್ನ ಕಡೆಗಣಿಸಬೇಡ್ರಿ, ರೈತರನ್ನ ಕಡೆಗಣಿಸಬೇಡ್ರಿ, ದುಡಿಯುವ ವರ್ಗವನ್ನು ಕಡೆಗಣಿಸಬೇಡ್ರಿ, ಎಲ್ಲರಿಗೂ ಒಂದಾಗಿ ತೆಗೆದುಕೊಂಡು ಹೋಗುವಂಥದ್ದು ಮಾಡ್ಬೇಕನ್ನುವಂಥ ನಮ್ಮ ಒಂದು ಹಕ್ಕೊತ್ತಾಯ ಐತಿ. ಅದಕ್ಕಾಗಿ ನಾವು ಇವತ್ತು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.